ಪೂಜಕ್ಕೆ ನಾನೇ ಮಾಡ್ಕೊಂಡ.
ಸುಳ್ಳು.
ನೀನೇ ಮಾಡ್ಕೊಂಡಿದ್ದು. ಇಲ್ಲ ಅಂದ್ರೆ ಜಗಳ ಮಾಡ್ತಾರೆ, ಕೈ ಸುಳ್ಳೇ ಮಾಡ್ಕೊಂಡು.
ನೋಡಿ ಫ್ರೆಂಡ್ಸ್, ಶಿವ ಪಾರ್ವತಿ ಕಾಸ್ಟ್ಯೂಮ್ ತುಂಬಾ ಇಷ್ಟ ಆಗಿ ಫಾರಿನರ್ಸ್ ಎಲ್ಲ ಫೋಟೋಸ್ ತಗೋತಿದ್ದಾರೆ.
ಏಯ್, ಸುಮ್ಮನೆ ಇರು.
ಆಕ್ಚುಲಿ ನಮ್ಮ ದೇವ್ರ ಹೆಸರು ನಂದು ಪಾರ್ವತಿ, ಇವಂದು ನಂಜುಂಡ. ಅದಕ್ಕೆ ಪಾರ್ವತಿ ನಂಜುಂಡಂಗೆ ಸ್ವಲ್ಪ ಮೇಕಪ್ ಮಾಡಿ.
ಸ್ವೀಕರಿಸು ಸತಿ.
ಧನ್ಯವಾದಗಳು ಪ್ರಾಣಕಾಂತ.
ಗಣೇಶ ಗಣೇಶ.
ಅವ್ರಿಗೆ ಇದು ಬೇಡವಂತೆ. ಇದು ಅಲ್ಲೂ ಅಷ್ಟೇನೆ, ಇಲ್ಲಿ ಬರ್ತಿದ್ರೆ ಸ್ಕೂಲ್ ಮಕ್ಳೆಲ್ಲ ನೋಡ್ತವ್ರೆ.
ಫ್ರೆಂಡ್ಸ್, ಶಿವನಿಗೆ ರೆಡಿ ಮಾಡ್ತಾ ಇದ್ದೀನಿ.
ಪಾರ್ವತಿದು ಎಲ್ಲ ಅವತಾರನೂ ಆಗಿದೆ ಇದು.
ಸೂಪರ್ ಕಾಣ್ತಾನೆ.
ನೋಡಿ ಫ್ರೆಂಡ್ಸ್, ಅತ್ತಿಗೆಗೆ ನಾದ್ನಿ ಸೀರೆ ರೆಡಿ ಮಾಡ್ತಾಳೆ. ಸುಮ್ಮನೆ.
ಸೈಲೆಂಟ್ ಹುಡುಗಿ ಪಡೆಯಕ್ಕೆ.
ಲಿಪ್ ಕೇರ್ ಬೇಕಂತೆ.
ಫ್ರೆಂಡ್ಸ್, ಲೊಕೇಶನ್ ರೀಚ್ ಆದ್ವಿ.
ನಂಜುಂಡ ಪಾರ್ವತಿ.
ಮಹಾದೇವ.
ಹೇಳು ಪಾರ್ವತಿ.
ನನಗೆ ತುಂಬಾ ಬಾಯಾರಿಕೆ ಆಗುತ್ತಿದೆ ಮಹಾದೇವ.